ಬೆಳಗಾವಿ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಯುವ ಕರ್ನಾಟಕ ಭೀಮ ಸೇನೆ ಯುವ ಶಕ್ತಿ ಸಂಘದ ವತಿಯಿಂದ ಪ್ರತಿಭಟನೆಯನ್ನು ನಡೆಸಲಾಗಿದೆ. ನಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಪ್ರವೀಣ್ ಮಾದರ್, ಪ್ರಭಾರ ಅಧೀಕ್ಷಕ ಮಲ್ಲಪ್ಪ ಮೇಗಡೆ ಅವರು ಪ್ರತಿದಿನ ಕಳಪೆ ಗುಣಮಟ್ಟದ ಆಹಾರ ಪದಾರ್ಥಗಳನ್ನು ಖರೀದಿಸಿ ನಿರಾಶ್ರಿತರಿಗೆ ಊಟ ನೀಡುತ್ತಿದ್ದಾರೆ. ಇವರು ಸರ್ಕಾರದ ಅನುದಾನ ತೆಗೆದುಕೊಂಡು ಗುಣಮಟ್ಟದ ಆಹಾರ ನೀಡದೆ ಭ್ರಷ್ಟಾಚಾರ ಮಾಡುತ್ತಿದ್ದಾರೆ. ಹಾಗಾಗಿ ನಿರಾಶ್ರಿತರಿಗೆ ಅನ್ಯಾಯ ಮಾಡುವ ಇವರನ್ನ ಅಧೀಕ್ಷಕರ ಕೆಲಸದಿಂದ ಶೀಘ್ರವಾಗಿ ತೆಗೆದುಹಾಕಬೇಕು. ಶಿವಾಜಿ ಕೋಲ್ಕಾರ್ ಹೊರಮೂಲ ಸಿಬ್ಬಂದಿಯಾಗಿ ಸುಮಾರು ನಾಲ್ಕು ವರ್ಷಗಳಿಂದ ನಿರಾಶ್ರಿತರ ಕೇಂದ್ರದಲ್ಲಿ ಕಾರ್ಯನಿರ್ವಹಿಸುತ್ತಾ ಬಂದಿರುತ್ತಾರೆ. ಇವರು ಪ್ರಭಾರ ಅಧೀಕ್ಷಕರಿಗೆ ಇಂತಹ ಕಳಪೆ ಆಹಾರ ಸಾಮಗ್ರಿಗಳನ್ನು ನೀಡುವುದು ನಿರಾಶ್ರಿತರಿಗೆ ನೀಡುವುದು ಕೂಡ ಸೂಕ್ತವಲ್ಲ ಎಂದಾಗ ಎಂ ಎಫ್ ಮೇಗಡೆ ಅವರು ಇಲ್ಲಿಯ ಅಧೀಕ್ಷಕರಾದ ನಾನು ಹೇಳಿದ ಹಾಗೆ ನಡೆಯಬೇಕೆಂದು ದಿನವಿಡೀ ಗದರಿಸುತ್ತಿರುತ್ತಾರೆ. ನೀವು ಹೇಳಿದ ಹಾಗೆಯೇ ಮಾಡುತ್ತೇನೆ ಎಂದರು ದಿನನಿತ್ಯ ದೌರ್ಜನ್ಯ ಮಾಡುತ್ತಾ ಬಂದಿರುತ್ತಾರೆ. ಆದರೆ ಕಾಯಂ ಹುದ್ದೆಯಲ್ಲಿರುವ ಪ್ರಭಾರ ಅಧೀಕ್ಷಕ ಮಲ್ಲಪ್ಪ ಮೇಗಡೆಯವರು ಸರಿಸುಮಾರು ಹನ್ನೆರಡರಿಂದ ಹದಿಮೂರು ವರ್ಷಗಳಿಂದ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಒಬ್ಬರೂ ಕಾಯಂ ನೌಕರರನ್ನ ಬಿಟ್ಟರೆ ಉಳಿದ ಹದಿಮೂರು ಜನ ಹೊರ ಮೂಲದ ಸಿಬ್ಬಂದಿರವರೇ ಕಾರ್ಯನಿರ್ವಹಿಸುತ್ತಿದ್ದಾರೆ. ಮಚ್ಚೆ ನಿರಾಶ್ರಿತರ ಪರಿಹಾರ ಕೇಂದ್ರದಲ್ಲಿ ಸುಮಾರು ನೂರ ನಲವತ್ತರಿಂದ ನೂರ ಐವತ್ತು ಜನ ನಿರಾಶ್ರಿತರಿದ್ದು, ಇವರಿಗೆ ದಿನನಿತ್ಯದ ಅಡುಗೆ ತಯಾರಿಕೆ ಸಾಮಗ್ರಿಗಳನ್ನು ನಾಲ್ಕು ಜನ ನಿರಾಶ್ರಿತರನ್ನು ಕರೆದುಕೊಂಡು ಹೋಗಿ ಅವರೇ ಖುದ್ದಾಗಿ ನಿಂತು ರೇಷನ್ ಸಾಮಗ್ರಿಗಳನ್ನು ತಾವೇ ಕೊಡ್ತಾರೆ. ಏಕೆಂದರೆ ಅವರು ತಂದಿರುವ ಕಳಪೆ ಗುಣಮಟ್ಟದ ಆಹಾರ ಹೊರಗಿನ ಜನರಿಗೆ ಗೊತ್ತಾಗಬಾರದೆಂದು ತಾವೇ ಖುದ್ದಾಗಿ ಹೋಗಿ ಕೊಡುತ್ತಾರೆ. ಇನ್ನು ಬೆಳಗಾವಿ ಬಜಾರಪೇಟೆಯಿಂದ ಅವರೇ ಹೋಗಿ ಕಳಪೆಯಾದ ಕೊಳೆತ ಟೊಮೆಟೊ ಮತ್ತು ಅನೇಕ ತರಕಾರಿಗಳನ್ನು ಮಲ್ಲಪ್ಪ ಮೇಗಡೆ ಅವರ ಮೇಲೆ ದೌರ್ಜನ್ಯ ನಿರ್ದಾಕ್ಷಿಣ್ಯ ಕ್ರಮವನ್ನು ಜರುಗಿಸಬೇಕು, ಕೆಲಸದಿಂದ ತೆಗೆದುಹಾಕಬೇಕೆಂದು ಒತ್ತಾಯಿಸಲಾಗಿದೆ.
ಗ್ರಾಮದಲ್ಲಿ ದಿನನಿತ್ಯ ನೂರ ಐವತ್ತು ಜನರಿಗೆ ಅಸ್ವಸ್ಥ ಮಾನಸಿಕ ನಾಗರಿಕರಿಗೆ ದಿನನಿತ್ಯ ಅವ್ರಿಗೂ ಆ ಕೊಳೆತ ಆ ಬಾಜಿ ಪದಾರ್ಥಗಳನ್ನು ದಿನನಿತ್ಯ ನೀಡ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಅದರ ಬಗ್ಗೆ ಪ್ರಶ್ನೆ ಮಾಡಿದ ಅಡುಗೆ ಸಹಾಯಕರಾದ ಶಿವಾಜಿ ಕೋಲ್ಕಾರ್ ಅವರ ಮೇಲೆ ಏ ಇದು ನಾನು ಹೇಳಿದಾಗೆ ನಡಿಬೇಕು, ನಾನು ಅಧ್ಯಕ್ಷನಂತ ದೌರ್ಜನ್ಯವೆಸಗಿ ನೀನು ಯಾರಿಗೆ ಹೇಳ್ತೀಯ ಹೇಳ್ಕೊ ಮತ್ತು ನಿನ್ನ ತಲೆ ಹೊಡ್ತೀನಿ, ಅವ್ರಿಗೂ ಕೂಡ ಜೀವ ಬೆದರಿಕೆ ಹಾಕಿರ್ತಾರೆ. ಏನೋ ಸರ್ಕಾರದ ಅನುದಾನವನ್ನು ಬಳಕೆ ಮಾಡಬೇಕಾದ ಅಧಿಕಾರಿನೂ ಅಧಿಕಾರಿಯೇ ಈ ರೀತಿ ವರ್ತನೆ ಮಾಡಿ ಆ ಅಧಿಕಾರಿ ಎಲ್ಲ ಗುಂಡಾವರ್ತನೆ ಮಾಡೋದು ಇಷ್ಟು ಸರಿಯಲ್ಲ. ಮತ್ತು ಒಂದೇ ಸ್ಥಳದಲ್ಲಿ ಸುಮಾರು ಹನ್ನೆರಡರಿಂದ ಹದಿಮೂರು ವರ್ಷಗಳು ಕೂಡ ಕಾಲ ಅವರು ಅಲ್ಲೇ ಇದ್ದು ಅಂಥ ವ್ಯಕ್ತಿಯನ್ನು ಈ.
ಸರ್, ಶಶಿಕಾಂತ್ ಚಲವಾದಂತ ನನ್ನ ಹೆಸರು. ನಾನು ಸ್ಟಾಫ್ ನರ್ಸ್ ಆಗಿ ಹೊರಮೂಲ ಸಿಬ್ಬಂದಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ ನಿರಾಶ್ರಿತರ ಪರಿಹಾರ ಕೇಂದ್ರ ಮಚ್ಚೆ ಬೆಳಗಾವಿಯಲ್ಲಿ.
ಸರ್, ಈಗ ಪ್ರಭಾರ ಅಧೀಕ್ಷಕರಾದ ಮಲ್ಲಪ್ಪ ಮೇಗಡೆ ಅವರು ದಿನನಿತ್ಯದ ಬಳಕೆಯಲ್ಲಿ ಅಂದರೆ ತರಕಾರಿ, ಟೊಮೆಟೊ, ಕಾಳುಗಳಾಗಲಿ ಅದನ್ನು ಏನೇ ಕೊಡ್ತಾಯಿದ್ರೂ ಯಾವುದೋ ಒಂದು ಕೆಟ್ಟ ಪದಾರ್ಥ ಆಗಿ ಕೊಡ್ತಾ ಇದ್ದಾರೆ ಸರ್. ಅದನ್ನು ನಾವು ಅಡುಗೆಯವರು ನಾವು ಎಲ್ಲ ಕೇಳೋದಕ್ಕೆ ಹೋದರೆ, ನಾನಿಲ್ಲಿ ಅಧೀಕ್ಷಕ, ನಮ್ಮನ್ನು ಪ್ರಶ್ನೆ ಮಾಡುವಂಥ ಪ ನಿಮಗೆ ಹಕ್ಕಿಲ್ಲ, ನೀವು ಹೊರಮೂಲ ಸಿಬ್ಬಂದಿಯವರು, ನಿಮಗೆಲ್ಲ ಇದನ್ನೆಲ್ಲ ಕೇಳೋ ಅಧಿಕಾರ ನೀವು ಎಲ್ಲ ನನಗೆ ಮಾಡಿರಿ ಅಂತಂದರೆ ನಿಮ್ಮನ್ನು ಹೊರಗಡೆ ಗೇಟ್ ಪಾಸ್ ಕೊಡ್ತೀನಿ ಅಂತ ಹೇಳಿ ಬೆದರಿಕೆ ಹಾಕ್ತಾ ಇದ್ದಾರೆ ಸರ್. ಆ ಬೆದರಿಕೆ ಕೊಡೋ ಇದರಲ್ಲೇನೋ ನಮಗೆ ಕಾಲ್ ಮಾಡಿ ಪ್ರಾಣ ಬೆದರಿಕೆನ ನೀಡ್ತಾ ಇದ್ದಾರೆ ಸರ್ ಅಡುಗೆಯವರಿಗೆಲ್ಲ. ನಾವು ಈ ಥರ ಎಲ್ಲ ಮಾಡೋದಕ್ಕೆ ಹೋಗಬೇಡಿ ಸರ್, ನೀವು ಹೇಳಿದ್ದೆಲ್ಲ ಕೇಳ್ತಾ ಇದ್ದೀವಿ, ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೂ ದಿನನಿತ್ಯದ ಕಿರುಕುಳ ಕೊಡ್ತಾ ಇದ್ದಾರೆ ಸರ್. ಅದು ಪುರುಷ ಸಿಬ್ಬಂದಿಗೆ ಆಗಲಿ ಅಥವಾ ಮಹಿಳಾ ಸಿಬ್ಬಂದಿಗೆ ಆಗಲಿ ಸರ್.
ಪರಿಪೂರ್ಣ ಕರೆ ಕಳಪೆ ಐತ್ರಿ.
ಪರಿ.
ಶಿವಾಜಿರಾಮ ಕೊಲ್ಕರ್ ಅಂತ ಮಚ್ಚೆ ನಿರಾಶ್ರಿತರ ಪರಿಹಾರದ ಕೇಂದ್ರದಲ್ಲಿ ಅಡುಗೆ ಕೆಲಸ ಮಾಡುತ್ತಿದ್ದೇನೆ.
ಆ ಪ್ರಭಾರ ಅಧೀಕ್ಷಕರು ಏನು ಹೇಳಿ ಮಾಡ್ತಾರೆ?
ಅಲ್ಲಿ ಪ್ರಭಾರ ಅಧೀಕ್ಷಕರು ಮಲ್ಲಪ್ಪ ಮೆಗಡೆ ಅವರು ನನಗೆ ದಿನನಿತ್ಯ ಕಿರುಕುಳ ನೀಡ್ತಾರೆ. ಯಾಕಂತ ಕೇಳಿದ್ರೆ, ನಾವು ಅವ್ರ ಕಳಪೆ ಆಹಾರ ಅಂತಂದರೆ ಹುಳುಗಳು ಆಹಾರ ಅಥವಾ ಇದು ಕಾಳುಗಳಲ್ಲಿ ಹುಳುಗಳು ಇರ್ತಾವೆ, ಬಾಜಿನೂ ಕೊಳ್ತಿದ್ದಿರ್ತದೆ, ಟೊಮೆಟೊ ಸರಿಯಾಗಿರೋದಿಲ್ಲ, ಎಲ್ಲ ಕೊಳ್ತಿದ್ದು ತೊಗೊಂಬಂದಿರ್ತಾರೆ. ಅದು ಚೆನ್ನಾಗಿ ಕೊಡ್ರಿ ಅಂತ ಹೇಳಿದ್ರೆ ನಮ್ಮ ಮ್ಯಾಗ ದಬ್ಬಾಳಿಕೆ, ಇಲ್ಲ ನೀವು ನಾಲ್ಕು ಮಂದಿ ಗುಂಡಾಗಳು ಇಟ್ಟಿದ್ದೀನಿ, ನಿಮ್ಮನ್ನು ಬೆದರ ಹೊಡಿತೇನೆ, ತಲೆ ಹೊಡಿತೇನೆ ಅಂತೇಳಿ ನಮಗೆ ಧಮಕಿ ಹಾಕ್ತಾರೆ. ಈ ಥರ ಯಾಕೆ ಮಾಡ್ತಾರೆ ಅಂತ ಕೇಳಿದಾಗ ಮತ್ತೊಮ್ಮೆ ನಮಗೆ ಆವಾಜ್ ಮಾಡ್ತಾರೆ ಸರ್.
ನಂತರ ಪ್ರಾಣ.
ನಮಗೆ ಪ್ರಾಣ ಬೆದರಿಕೆ ಕೊಡ್ತಾ ಇದ್ದಾರೆ.
Bureau report Santosh M Honnoli, Bharata Vaibhava news, Belagavi.
Thanks for watching. Read, discuss and debate with editor Doctor Yan Prashant Rao. Wanted reporters in print, digital and visual media for bharthvaibhav Daily Newspaper, B V News Channel and B V Fast Web News from all the talukas of Karnataka. If interested, send your resume to nine four eight two six three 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 three.